ಈ ಸಲ ಕಪ್ಪ ಆ ಕಪ್ ತಯಾರು ಮಾಡ್ತಾನಲ್ಲ. ಸಬ್ ಹಮಾರಾ ಛೈ ಇಸ್ಕಿ ಮಾಕ. ಹಾ, ಆರ್ ಸಿ ಬಿ ಡೈಲಾಗ್ ಹೇಳ್ಬಿಡ್ಲಿ ಮಮ್ಮ ಒಂದ. ಅದನ್ನ ಒಂದ್ ಹೇಳಿ ಬರ್ತೀನಿ ಮಮ್ಮ, ಆರ್ ಸಿ ಬಿ ಡೈಲಾಗ್ ಹೇಳಿ ಬರ್ತೀನಿ ನಿಮ್ಮ ಸಂಬಂಧ. ಸೊ ವಿಶೇಷವಾಗಿ ಆ ಹದಿನಾರು ವರ್ಷ ಆತ್ ಮಾಮ ಕೊಡ್ರ ಸಣ್ಣ ತಿಂದು ಏನ್ ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ. I P L ಅನ್ನೋದ ಒಂದು ಟೂರ್ನಮೆಂಟ್ ಇದ್ದಂಗ, ಜಾಸ್ತಿ ಡೀಪ್ನಾಗ ಹೋಗ್ಬೇಡ್ರಿ. ಯಾಕಂದ್ರ ನಾವ್ ನೋಡ್ತೀವಿ ಈಗ I P L ಚಾಲು ಆತಂದ್ರ ಒಂದ್ ತಿಂಡಿ ಬ್ಯಾರೆನ ಚಾಲು ಆಗಿಬಿಡ್ತಾವ ನಮ್ಮ. ಅವುಗಳನ್ನ ಬೈದು ಅಕ್ಕಗಳನ್ನ ಬೈದು ಮಾಡ್ತಾರ ಮೀಡಿಯಾದಾಗ ನಾವು ನೋಡಿದ್ವು. ಸೊ ಜಾಸ್ತಿ ಅಷ್ಟು ಡೀಪ್ನಾಗ ಹೋಗ್ಬೇಡ್ರಿ, ಅಭಿಮಾನ ಇರ್ಲಿ, ಹುಚ್ಚತನ ಇರಬಾರ್ದು ಅಂತ ಹೇಳ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರ I P L ಒಂದು ಮಟ್ಟಿಗೆ ದಂಡಿಗಿಟ್ಟು ನೋಡ್ರ ಎಲ್ಲಾ ಟೀಮ್ ಪ್ಲೇಯರ್ ನಮ್ಮವ್ರ. ಧೋನಿನು ನಮ್ಮವ, ರೋಹಿತ್ ಶರ್ಮಾ ನಮ್ಮವ, ವಿರಾಟ್ ಕೊಹ್ಲಿ ನಮ್ಮವ, ಕೆ ಎಲ್ ರಾಹುಲ್ ನಮ್ಮವ. ಅದೊಂದ್ ತಲೆಯಾಗ ಇಟ್ಕೋರಿ. ಇಂಟರ್ನ್ಯಾಷನಲ್ ಮ್ಯಾಚ್ ಇದ್ದಾಗ ಒಂದೇ ಜೆರ್ಸಿ ಒಳಗ್ ನಿಂತವ್ರ ಜನಗಣಮನ ಹಾಡ್ತಾರ, ಅದನ್ನ ಮೊದಲು ತಲೆಯಾಗಿರ್ರಿ. ಬಾಳ ಹುಚ್ಚತನಾನು ಬೇಡ. ಸೊ ನಾನು ಪಕ್ಕ ಆರ್ ಸಿ ಬಿ ಅಭಿಮಾನಿಗಳು ಮಮ್ಮಗೌಡ್ರ, ಆದ್ರ ಹುಚ್ಚ ಅಭಿಮಾನಿ ಆಗೋದು ಬೇಡ. ಸೊ ವಿಶೇಷವಾಗಿ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಡೈಲಾಗ್ ಹೇಳಿ ಬರ್ತೀನಿ, ಹೇಳ.
Position action.
ನೀ ಗುಟ್ಕಾ ತಿನ್ನಿಸಿ ಸೆಟದ್ ಹೋಗೋ ಬಿಡ, ಒಟ್ಲ ಬಿಟ್ರ ಸೆಟದ ಕಳ್ಸೇ ಬಿಡ ಅಮ್ಮ. ನಾನು ತಿಂದ ತಿಂದ ಬಂದ ಗಪ್ಪ ಇಲ್ಲಿ ಹೇಳ ಮಮ್ಮ. ಮೂರ್ ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತಿ, ಈಗ ಹೇಳತ್ತೆ ನನ್ನ ಮುಂದ. ಹದಿನೈದು ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಆ ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತೀನ. ಮುಂದಿನ ವರ್ಷ ರಾತ್ರಿ ನಮ್ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಓದ್ ಬರ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ, ಬದಮಾಸ್ ಹಡಿಸಿ ಮಗನ.